ಅದು
ಇಲ್ಲಿ ನೋಡಿ, ಯಾವ್ದಾವ್ದು ಬೇಡ ಎಲ್ಲ ತುಂಬಿಟ್ಟು ಎಸೆಯೋಕ್ಕೆ ಫ್ರಿಡ್ಜಲ್ಲಿರೋದೆಲ್ಲ ತುಂಬ್ತವ್ರೆ.
ಇದು ತೆಗ್ದ್ಬಿಡ್ಲಾ?
ಏನ? ಹ್ಞೂ, ಅದನ್ನು ತೆಗಿ, ಅದನ್ನು ತೊಳೆದ್ಬಿಟ್ಟ ತೊಳೆಯೋಣ.
ಅಲ್ಲ, ಇರೋ ಇರೋ, ಒಂದು ನಿಮಿಷ.
ಚೆನ್ನಾಗಿಲ್ಲ ಮೆಣಸಿನ್ಕಾಯಿ, ತೆಗೆದು ಬಿಡು. ಫುಲ್ ಕ್ಲೀನಿಂಗ್ ಇವತ್ತು ಮನೆ.
ಅಷ್ಟೇ ಕೊಡು.
ತೆಗಿಬೋದು ಅದನ್ನು. ಓ, ಎಷ್ಟು ಗಲೀಜಾಗಿದೆ. ಫುಲ್ ಗಲೀಜಾಗ್ಬಿಟ್ಟೈತೆ ಫ್ರೆಂಡ್ಸ್. ಎಲ್ಲ ನೀಟಾಗಿ ವಾಶ್ ಮಾಡಬೇಕು ಇವಾಗ. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಮನೆ ಕ್ಲೀನಿಂಗ್ ಪಾರ್ಟ್ 2 ಮಾಡೋಣ ಅಂತ. ಯಾಕೆಂದರೆ ಲೆಂತಿ ವೀಡಿಯೋ ಆಗ್ಬಿಡುತ್ತೆ, ನೋಡೋಕ್ಕೂ ಬೋರ್ ಹೊಡೆಯುತ್ತೆ. ಅದಕ್ಕೆ ಇವಾಗ ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅವತಾರ ಹೇಗಿದೆ ತೋರಿಸ್ತೀನಿ ರೀ. ಪಾಪ ನನ್ನ ಮಗಳು ನಮ್ಮ ಮನೆಯವರು ಹೆಲ್ಪ್ ಮಾಡ್ತವ್ರೆ. ಯಾವ ಥರ ಕ್ಲೀನ್ ಮಾಡ್ತಾಯಿದ್ದೀವಿ ಅಂತ ನಿಮಗೂ ತೋರಿಸ್ತೀನಿ. ಅವತಾರನ ಅಲ್ಲಿ ನೋಡಿ, ನಮ್ಮ ಮನೆಯವ್ರು ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿಕೊಡ್ತವ್ರೆ. ಇದೆಲ್ಲ ಫುಲ್ ಇಲ್ಲೆಲ್ಲ ತೆಗಿಬೇಕು. ಮೇಗಡೆ ಅಲ್ಲಿ ಇಲ್ಲಿ ಒಂದು 15 ದಿವಸ ಅಂತೂ ಊರಿಗೆ ಹೋಗಿದ್ವಾ, ಫುಲ್ ಎಲ್ಲ ಧೂಳು ಕೂತ್ಬಿಟ್ಟೈತೆ, ಮನೆಯೆಲ್ಲ ನೋಡೋಕ್ಕಾಗ್ತಾಯಿಲ್ಲ. ಬಿತ್ತು ಬೀಳ್ಸಿದ್ಲು ಪಪ್ಪ, ಚರಿ ಬೀಳ್ಸಿದ್ಲು.
ಕಳ.
ಅವಾಜ್ ಹಾಕು ಚರಿಗೆ ಪಪ್ಪ.
ಮತ್ತೆ ಯಾವತ್ತು ಕೊಟ್ಟೆ ಕೊಡು.
ಬಟ್ಟೆ ಬೇಕಾ?
ನೀನು ಕೂತ್ಕೊಂಡು ಮಾಡ್ತೀಯಾ?
ಕ್ಲೀನ್ ಮಾಡಿಕೊಡ್ತಿದ್ದೀರಲ್ಲ ನೀನು. ಟಮಟೆ ಬರ್ಸೆ, ಕುತ್ಕೊಂಡು ಆಟ ಆಡಿ ನೀನು. ನಮ್ಮ ಪಾಡಿ ನಮ್ಮ ಕೆಲಸ ಮಾಡೋಕೆ ಬಿಡು. ಮನೆ ಯಾವ ಥರ ನೋಡಿ ಹೆಂಗಾಗಿದೆ ಅಂತ, ಅಷ್ಟು ಡೀಪಾಗಿ ಕ್ಲೀನ್ ಮಾಡ್ತೈತೆ ಅಂತ. ಯಾವ ಕ್ಲೀನ್ ಮಾಡಯ್ಯ ನೀಟಾಗಿ. ಹೇಳು ಪಪ್ಪ ಏನಾರು ನೀನು ಹೇಳ್ಬೇಕಿತ್ತಲ್ಲ, ಸುಮ್ಮನೆ ಇರಲ್ವಲ್ಲ. ವಿಡಿಯೋ ಸ್ಟಾರ್ಟ್ ಮಾಡಿರೋ ಫ್ರೆಂಡ್ಸ್, ನಮ್ಮ ಯಜಮಾನ್ರು ಏನೂ ಮಾತಾಡಲ್ಲ. ಇಲ್ಲ ಅಂದರೆ ಬಾ ನೀನೇ ಕ್ಲೀನ್ ಮಾಡ್ಕ, ಕ್ಲೀನ್ ಮಾಡ್ತಿರೋದು ಹೆಚ್ಚು ನಿಂಗೆ ಅಂತ ಆವಾಜ್ ಹಾಕರು. ನೋಡಿ ಎಷ್ಟು ನೀಟಾಗಿ ಒರೆಸ್ತವ್ರೆ ಅಂತ, ಸ್ವಲ್ಪನೂ ಧೂಳಿಲ್ದಂಗೆ. ಆ ಕಡೆ ಆಮೂಲೆಯಲ್ಲಿ ಆಮೂಲೆಯಲ್ಲಿ ಸುಮ್ಮನೆ ಸರಿ. ಎಲ್ಲಿಗೆ ನೀನು ಬತ್ತೀಯ? ಯಾವ್ದ್ರ ಮೇಲೆ ಹತ್ತು ನಿಂತ್ಕೊಂಡ್ಲಿ ಇವಳು. ಅಯ್ಯೋ, ಅದ್ರ ಮೇಲೆ ಹತ್ತು ನಿಂತ್ಕೋತಾರನೇ ಇದೆಲ್ಲ ಒಡೆದೋಗುತ್ತೆ ಕಣ್ಸರಿ. ಇವೆಲ್ಲ ವಾಶ್ ಮಾಡಬೇಕು.
ಎಲ್ಲ ಹಂಗಂಗೆ ಇದ್ದಾವೆ.
ಅಮ್ಮ, ನಾನು ಬರ್ತೀನಿ.
ಎಲ್ಲಿಗಪ್ಪ ನೀನು ಆಟ ಆಡೋಗ? ಟಮಟೆ ತಗೊಂಡು ಆಟ ಆಡೋಗು ನೀನು, ಹೋಗು ಬಾರ್ಸೋಗು ಟಮಟೆನ. ಅಯ್ಯೋ ನಾನು ಬರ್ತೀನಿ ನಾನು ಬರ್ತೀನಿ, ಎಲ್ಲಿಗೆ ಬರ್ತಾಳ ಕಣೆ ಗೊತ್ತಿಲ್ವಲ್ಲ. ನೋಡಿ ಫ್ರೆಂಡ್ಸ್, ಫುಲ್ ಡರ್ಟಿ ಆಗಿದೆ, ಗಲೀಜಾಗಿದೆ. ಪಾಪ ಕ್ಲೀನ್ ಮಾಡ್ಕೊಡ್ತಾವ್ರೆ, ಹೆಲ್ಪ್ ಮಾಡ್ತಾವ್ರೆ. ಸರಿ ಪಪ್ಪ ಹೆಲ್ಪ್ ಮಾಡ್ಕೊಡ್ತೈತಲ್ಲ, ನೀನು ಹೆಲ್ಪ್ ಮಾಡ್ಕೊಡಲ್ವ ಮಮ್ಮಗೆ? ಯಾಕೆ ಹೆಲ್ಪ್ ಮಾಡಿಕೊಡೆ, ಮಾಡಿಕೊಡೆ ಪ್ಲೀಸ್, ಹೆಲ್ಪ್ ಮಾಡಿಕೊಡೆ.
ನಾನು ಮನೆ ಕ್ಲೀನ್ ಮಾಡ್ತೀನಿ.
ನೀನು ಮನೆ ಕ್ಲೀನ್ ಮಾಡ್ತೀಯ ಇದನ್ನೆಲ್ಲ? ವೆರಿ ಗುಡ್ ಮಗಳೇ, ಹಂಗಾರೆ ಕ್ಲೀನ್ ಮಾಡಿಕೊಡು. ಕ್ಲೀನ್ ಮಾಡ್ಕೊಡ್ತೈತೆ, ನಾವು ಕುತ್ಕೊಂಡು ಹರಟೆ ಹೊಡಿತಾ ಇದೀವಿ. ಹಾಂ
ನಾನು ಅಯ್ಯೋ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಬಿಫೋರು ಆಫ್ಟರು
ನಾನು ಅಯ್ಯೋ ಮಾಡ್ತೀನಿ.
ಫುಲ್ ಮೇಲೆಲ್ಲ ಒರೆಸ್ತೈತೆ ಪಪ್ಪ, ಕ್ಲೀನ್ ಮಾಡ್ತಿದ್ದರಿ.
ನೀಟಾಗಿ ಒರ್ಸು.
ಏನ?
ನೀಟಾಗಿ ಒರ್ಸು, ಒರ್ಸಿದನ್ನು ಒರೆಸ್ತಾ ಇದೆಯಲ್ಲ.
ಅಪ್ಪ ನೀ ಸರಿ ಬರ್ತಿದ್ಯಾ ನೋಡಿಲಿ?
ಎಲ್ಲಿ? ಏನಿಲ್ಲ, ಎಲ್ಲ ಮುಗ್ದಾದ್ಮೇಲೆ ಹೋಗಿ ಅಲ್ಲಾಡಿಸ್ತೀವಿ ಅಷ್ಟೆ.
ಯಾರೋ ನೋಡ್ತಾ ಕೇಳಿಸ್ಕೊಂಡೆ ನಿಜ ಅನ್ನ. ನೋಡಿ ಫ್ರೆಂಡ್ಸ್, ಸುಳ್ಳು ಹೇಳ್ತಾವ್ರೆ ನಮ್ಮ ಯಜಮಾನ್, ಎಲ್ಲ ಹಂಗಂಗೆ ಬಿಟ್ಟವ್ರೆ.
ಹ್ಞೂ.
ಸಂದಿಗೆಲ್ಲ ಒರ್ಸಲಿಲ್ಲ, ಸುಮ್ಮನೆ ದಪ್ಪ ದಪ್ಪ ಮಾಡ್ಕೊಂಡ್ ಬಂದವ್ರೆ ಹಂಗೆ.
ಹ್ಞೂ.
ನಾನು ಅಯ್ಯೋ ಮಾಡ್ತೀನಿ.
ನೀನು ಮಾಡ್ತೀಯಾ? ಮಾಡು.
ನೋಡಿ ಎಲ್ಲ ಎಷ್ಟೊಂದೈತೆ.
ಹ್ಞೂ ಬಾ, ಸಾಕು ಬಾ. ಬಾ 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 ಬೇಗ, ಇವೆಲ್ಲ ವಾಶ್ ಮಾಡ್ಬೇಕು ಇನ್ನು.
ಏನ ಹಂಗಂದ್ರೆ ಇದನ್ನೆಲ್ಲ ವಾಶ್ ಮಾಡ್ಕೊಡಲ್ವ ನೀವು?
ಇಲ್ಲ ಇಲ್ಲ.
ಪ್ಲೀಸ್ ಪಪ್ಪ.
ಹ್ಞೂ ಬಾ.
ಬರ್ತೀನಿ ಫ್ರೆಂಡ್ಸ್. ಓಕೆ, ಇವೆಲ್ಲ ವಾಶ್ ಆದಮೇಲೆ ಸಿಗೋಣ. ಇಲ್ಲಿ ನೋಡಿ, ನೀರು ಬೇರೆ ಸಣ್ಣ ಬರ್ತಾವೆ, ಅದಕ್ಕೆ ಎರಡು ಬಕೆಟಿಗೂ ನೀರು ತುಂಬಿಸ್ಕೊಂಡಿದ್ದೀನಿ. ನನ್ನ ಮಗಳನ್ನು ಬೇಡ ಅಂದರೂ ಬಟ್ಟೆ ನೆನೆಸ್ಕೊಳಕ್ಕೆ ಬಂದವಳೆ, ವಾಶ್ ಮಾಡ್ತೀನಿ ನಾನುವೇ ಅಂತ. ನೋಡಿ ಇಲ್ಲಿ. ಓಕೆ ಬನ್ನಿ, ಇದನ್ನೆಲ್ಲ ವಾಶ್ ಆದ್ಮೇಲೆ ಸಿಗ್ತೀನಿ. ವಾಶ್ ಮಾಡಿ ವಾಶ್ ಮಾಡಿ ಇಲ್ಲೆಲ್ಲ ದಬಾಕೋತಾ ಇದ್ದೀವಿ, ಸ್ವಲ್ಪ ನೀರು ಇಳೀಲಿ ಅಂತ. ಆಮೇಲೆ ಮತ್ತೆ ನನ್ನ ಬಟ್ಟೆಲಿ ಒರೆಸಿದ್ರೆ ಕರೆಕ್ಟ್ ಆಗುತ್ತೆ. ನೋಡಿ ನನ್ನ ಮಗಳು ಆಟ. ಸರಿ ಸ್ವೆಟ್ರ್ ನೆನೆಯುತ್ತೆ, ಹೊಡೆಯುತ್ತೆ, ಜಾಕೆಟ್ ನೆನೆದ್ರೆ ಹೊಡಿತೀನಿ. ಬೈ ಕಡೆ. ಇಲ್ಲಿ ನೋಡಿ ನೆನಿತೈತೆ ಅವಳ್ದು. ಬಾ ಸರಿ, ನೆನೆಸ್ಕೋಬೇಡ. ವಾಶ್ ಮಾಡ್ತವ್ರೆ.
ಎಲ್ಲ ತೊಳೆದು ದಬಾಕಿದ್ವಿ. ಫೈನಲ್ ಆ ಫ್ಲವರ್ದು ಅದ್ರ ಮ್ಯಾಕೆ ಇರ್ತೀವಲ್ಲ ಗ್ಲಾಸ್ ಮೇಕೆ, ಅದನ್ನು ವಾಶ್ ಮಾಡ್ತಿದ್ದಾರೆ. ಸರಿ ಬಾ ನೀನು, ಹೋಗ್ಬೇಡ, ವಾಶ್ ಆಯ್ತೆಲ್ಲ. ಅಲ್ಲೆಲ್ಲ ವಾಶ್ ಮಾಡಿ ದಬಾಕಿದ್ವಿ. ಇವಾಗ ನೀಟಾಗಿ ಜೋಡಿಸ್ಕೋಬೇಕು. ಅದು ಹೋಗ್ಲಿಲ್ಲಲ್ವಾ ಪ್ರಿಂಟು? ಮನೆ ಕ್ಲೀನ್ ಮಾಡೋಣ, ಅರ್ಧ ಎಬ್ಬರ್ಸು. ಆ ಹುಡುಗಿ ಅಷ್ಟು ಕುಣುತೈತಿ, ಎಬ್ಬರ್ಸು ಎಬ್ಬರ್ಸಿರು ಎದ್ದೇಳ್ತಾ ಇಲ್ವಲ್ಲ ನೀನು. ಬಾ ಪಾಪ,
ಸರಿ, ಹಿಂಗ್ ಉಲ್ಟಾ ತಿರ್ಕೊಂತೀನಿ.
ಎದ್ದೇಳು ಪಾಪ, ಕ್ಲೀನ್ ಮಾಡೋಣ. ಹಿಂಗ ಮಾಡಿ ನಮ್ಮ ಯಜಮಾನ್ರನ್ನ ಎಬ್ಬರ್ಸ್ಕೊಂಡು ಕರ್ಕೊಬಂದೆ. ಅರ್ಧ ಬರ್ಧ ಕೆಲಸ ಮಾಡ್ಬಿಟ್ಟು ನನ್ನ ಕೈಲಿ ಅಕ್ಕಲ್ಲ ಅಂತ ಹೋಗಿ ಕೂತವ್ರೆ. ಇದ್ಯಾವ ನ್ಯಾಯ? ಹಾಂ, ಇವಾಗ ನಾನು ನನ್ನ ಮಗಳು ಹೋಗಿ ಎಬ್ಬರ್ಸ್ಕೊಂಡು ಕರ್ಕೊಬಂದು ಇವಾಗ ಇದನ್ನೆಲ್ಲ ಒಂದೊಂದಾಗಿ ತಗೊಬಂದು ಕೊಡು, ಎಲ್ಲ ಜೋಡಿಸ್ತೀನಿ ಅಂತವ್ರೆ ಫ್ರಿಡ್ಜಿಗೆ. ಒಂದೊಂದಾಗೆಲ್ಲ ತಗೊಬಂದು ಹೋಗಿ ಕೊಡ್ತೀನಿ. ಓಕೆ,
ಎಷ್ಟು ಕ್ಲಾಸ್ ಇದೆ ಮೇಡಮ್?
ಎರಡೆಯಾ?
ಹಾ,
ಎರಡೇ ಅಲ್ವಾ?
ಎರಡು ಸ್ಟೆಪ್, ಮೂರು ಸ್ಟೆಪ್.
ಎರಡೆಯಾ? ಸರಿ, ಇವೆಲ್ಲ ತಗೊಡ್ತೀಯಾ ಒಂದೊಂದಾಗಿ ಒಂದೊಂದಾಗಿ? ಅವೆಲ್ಲ ಇಲ್ಲ, ಕೆಳಗಡೆಗೆ ಒಂದು, ಇದ್ರ ಮೇಲೊಂದು, ಹ್ಞೂ ಅದ್ರ ಮೇಲೊಂದು. ಎತ್ಕಬಾ, ಕೊಡವ, ನಾನು ಕೊಡ್ತೀನಿ. ನಿಧಾನ ಕಣಪ್ಪ.
ಹೆಂಗಿದು ಬಾಟಲ್ ಎಲ್ಲಿದು?
ಏ ಉಲ್ಟಾ ಉಲ್ಟಾ ಹಿಂಗೆ. ಹಾಂ, ಅದು ನೋಡು ಏನು ಬರ್ತಾವ್ರೆ, ಮೇಲ್ಗಡೆದ ಕೆಳಗಡೆದ? ಇಲ್ಲಿ ಈ ಕಡೆ ಈ ಕಡೆ ಸೈಡಲ್ಲಪ್ಪ. ಅಲ್ಲಿ ಹಂಗೆ ಹಾಕೋದ್ಬಿಟ್ಟು ಉಲ್ಟಾ ಪಲ್ಟಾ ಹಾಕ್ತವ್ರೆ. ಆಯ್ತು ಆಯ್ತು ಆಯ್ತು, ತಪ್ಪಾಯ್ತು. ಏನು ನನಗೆ ಗುರಾಯಿಸ್ತೀರಲ್ಲ ಹಂಗೆ, ಕಣ್ ಕಿತ್ತಾಕ್ಬಿಡ್ತೀನಿ.
ಬಾಟಲ್.
ಅಲ್ವಾ ಚರಿ? ಫಸ್ಟ್ ಯಾವ ಕಡೆ ಕೂರಲ್ಲ, ಆ ಕಡೆ ಕೂರೋದು. ಫ್ರಿಡ್ಜು ಇವಾಗ ನೀಟಾಗಿ ಕ್ಲೀನ್ ಆಯಿತು. ಇವಾಗ ಇಲ್ಲಿರೋವೆಲ್ಲ ಒಂದೊಂದಾಗಿ ಒಂದೊಂದಾಗಿ ಜೋಡಿಸ್ಬೇಕು. ರಾತ್ರಿ ತಂದಿರೋದು, ಇಲ್ಲಿರೋದು ಎಲ್ಲ ಮೇಗಡೆ. ಏನದು ಗಲೀಜು?
ಇದಾ?
ಅಲ್ಲ. ಚರಿ, ಏನು ಮಾಡ್ತಿದ್ಯಾ? ಅದೇನು ತೆಗಿತಾಳವಳು ಈ ಕಸ್ತೂರಿ ಮೆಂತೆ.
ಜೀರಿಗೆ ಜೀರಿಗೆ ಎಲ್ಲ ಹಾಕೊಬಿಡ್ತೀಯಾ?
ಇದಾವೆ ಅಲ್ಲಿ ಸ್ವಲ್ಪ ಯಾವತ್ತು ಅದಕ್ಕೆ ಅಲ್ಲಿಟ್ಟಿರೋ ಸ್ವಲ್ಪ.
ಕೊಡಪ್ಪ. ಬಿಡು, ಅದೆಲ್ಲ ಏನೋ ಮಾಡ್ಬೇಡ.
ಅಯ್ಯ, ಇನ್ನು ಸುಮ್ಮನೆ ಎಲ್ಲ ಡಸ್ಟ್ಬಿನ್ ತುಂಬ್ತಾ ಇದ್ದೀರಲ್ಲ ಕಾರ್ನ್ಫ್ಲೋರು.
ಹ್ಞೂ ಹ್ಞೂ ಏನಕ್ಕೆ ಇದು?
ಇರಲಿ, ಏನಕ್ಕೆ ಅಂದರೆ ಎಕ್ಸ್ಪೈರಿ ಡೇಟ್ ಆಗಿದೆಯಾ?
ಹ್ಞೂ, ಒಂದೆಣ್ಣೆ ತಿಂದಮೇಲೆ ಹ್ಞೂ ಹ್ಞೂ
ಹಾಂ, ಎಕ್ಸ್ಪೈರಿ ಡೇಟ್ ಆಯಿತಾ? ನೋಡು, ಅವೆಲ್ಲ ಡೇಟ್ ನೋಡು, ಎಕ್ಸ್ಪೈರಿ ಡೇಟ್ ಆಯಿತಾ ಅಂತ. ಅದು ರಸಮ್ದು ಐತೆ, ಅದು ಇದು ರೀಸೆಂಟಾಗಿ ತಂದಿದ್ದಲ್ವ ಅದು.
ರೀಸೆಂಟಾಗಿ ಏನಿಲ್ಲ, ಒಂದು ವರ್ಷ ಆಯಿತು. ಬೇಡ ಬಿಡು.
ದಬಾಕಿ.
ಎಲ್ಲ ಚೆಲ್ದಾ?
ಅಯ್ಯೋ, ಅಪ್ಪಂಗಿಂತ ಮಗಳೆಚ್ಚು, ಮಗಳಕ್ಕಿಂತ ಅಪ್ಪ ಹೆಚ್ಚತ್ಲಾಗಿ. ಅದು ಬೇಡ ಬೇಬಿ ಕಾರ್ನು. ಹಸಿರು ಮೆಣಸಿನ್ಕಾಯಿ ಅದು ಕೆಳಗಡೆ ಹಾಕಬೇಕು. ಇದೀಗ ತಗೊಬಂದಿರೋದು ಬೆಳಗ್ಗೆ. ಹ್ಞೂ, ಬೇಗ ಬೇಗ ಹಾಕಿ. ಓ, ಇವಳು ಏನು ಮಾಡ್ತಾವಳಪ್ಪ. ಅಲ್ಲಿ ನೆನೆಯಲ್ಲಿ ಏನಾಗಲ್ಲ, ಹಂಗೆ ಇಡು. ಅದ್ರೊಳಗೆ ಹಾಕ್ಬಿಡು. ಏನು ಸರಿ ಇದು ನಿಂದು ಅವತಾರ? ಏ, ಇಲ್ಲಿ ಓಪನ್ ಮಾಡಿ ಸರ್. ಫ್ರಿಡ್ಜ್ ನೋಡಿ, ನೀಟಾಗಿ ಕ್ಲೀನ್ ಆಗಿದೆ ಫ್ರೆಂಡ್ಸ್. ಇವಾಗ ಇಷ್ಟೇ ಐಟಮ್ ಇರೋದು ಸದ್ಯಕ್ಕೆ. ನಾವು ತರಕಾರಿ ಏನೂ ತಂದಿಲ್ಲ. ಫ್ರಿಡ್ಜ್ ಆನ್ ಮಾಡಿಲ್ಲ, ಆಫ್ ಮಾಡಿದ್ದೀವಿ. ಆಫ್ ಮಾಡ್ಕೊಂಡು ಕ್ಲೀನ್ ಮಾಡಿದ್ದು. ಅಲ್ಲಿ ನೋಡಿ, ಸ್ವಿಚ್ ಕಿತ್ತಿದ್ದೀವಿ. ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ಸರಿ, ಬಾ ಒಳಗಡೆ ಬಾ. ಅಯ್ಯೋ, ಹೋಯ್ತವಳಿಲ್ಲ. ಸರಿ ಬಾ, ಹೋಗು, ಬಾಯ್. ಸರಿ ಬಾ ಇಲ್ಲಿ, ಬಾ ಇಲ್ಲಿ. ನೀನು ಬಾ. ಎಲ್ಲಿ ಬರ್ಲಿ ನಾನು? ಇವೆಲ್ಲ ಎಸ್ಬಿಡ್ಲಾ? ಇವು ಯಾವ ಮಾತಾಡೋದು ಬೇಡವಾ?
ಹ್ಞೂ ಹ್ಞೂ ಕರ್ಕಬ ಅವಳನ್ನ, ಅಲ್ಲಿ ಬಿದ್ದಿದ್ದವಳು.
ಬಾರೆ ಇಲ್ಲಿ. ಸರಿ ಸರಿ, ಸುಮ್ಮನಿರು. ಇವೆಲ್ಲ ಬೀಳ್ತಲ್ಲ, ಅದಕ್ಕೆ ಹಾಕು. ಶಾಂಪಿಲ್ಲ ಅಂತೀರಾ? ಎಷ್ಟೊಂದು ಶಾಂಪ್ ಇದಾವೆ.
ನಾನೇನು ಯೂಸ್ ಮಾಡ್ತೀನಿ? ನೀನು ತಾನೇ ಯೂಸ್ ಮಾಡೋದು.
ಏನ ನೋಡಿ, ಇಷ್ಟೊಂದು ಶಾಂಪುಗಳಿದಾವೆ. ಮಾತೈತೆಲ್ಲ ಇನ್ನು ಎಸೆಯದೇ ಇಲ್ಲ.
ಹ್ಞೂ, ಎಸಿ ಫಸ್ಟ್ ಬೇಗ ಪಟ್ಟಂತ. ಎಷ್ಟೊತ್ತು ನೀನು ಮಾಡೋದು?
ಅಲ್ಲ, ಹಿಂಗೆ ಕ್ಲೀನ್ ಮಾಡ್ಕೊಡ್ತೀನಿ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ಗೆ ಕೆಲಸ ಮಾಡ್ಸೋದು. ಸುಮ್ಮನೆ ಹೆಸರು ನೀವು ಕ್ಲೀನ್ ಮಾಡ್ಕೊಡ್ತೀರ.
ಸರಿ ಒಂದೈತಿ.
ತಳೆ ಬೆಳೆ ಕೆಳೆ. ಏ, ಏನ್?
ಏ ಏ ಏ, ಅದೆಲ್ಲ ಎತ್ಕೊಬಂದು ಇಲ್ಲೆಲ್ಲ ಹಚ್ತವಳೆ.
ಏ, ಅವಳು ಶೂ ಮೇಲೆ ಹಾಕ್ತಾಳ ನೋಡು. ಏನ್ ನೋಡ್ತಿದ್ಯಾ ನೀನು?
ನಾನೇನು ನೋಡು, ವಿಡಿಯೋ ಮಾಡ್ತೇನೆ ನೀನು.
ಯಾಕೋ ಜಾಸ್ತಿ ಆಯ್ತು, ಬನ್ನಿ ಕ್ಲೀನ್ ಮಾಡ್ಕೊಡಿ ಅಲ್ಲಿ.
ಎತ್ತು ಬೇಗ, ಎಷ್ಟೊತ್ತು ಮಾಡೋದು? ಅಯ್ಯೋ. ಸರಿ, ಸ್ಲಿಪ್ ಕೊಡಿದು.
ಅಯ್ಯ, ಇದೆಲ್ಲ ಮನೆ ಬಿಡ್ಕೊಂಡು ಏನ್ ನಿಮ್ ದೊಂಬ್ರಾಟ ಏನ್ ದೊಂಬ್ರಾಟ? ಓ ತಟ್ಟೆ ಕೊಡಿ. ಕಸ ಗುಡಿಸ್ತೇನೆ. ಎಲ್ಲ ಫುಲ್ ಎಷ್ಟು ಇದಾಗಿದೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಕಸನೇ ಇದೆ. ನಾನು ಎಷ್ಟು ಕ್ಲೀನ್ ಮಾಡಿದ್ರು ಬರ್ತಾನೇ ಇದೆ. ಅದಕ್ಕೆ ಡೋರ್ ಹಾಕೊಂಡು ಗುಡಿಸ್ತೀನಿ ಫ್ರೆಂಡ್ಸ್, ಡೋರ್ ಹಾಕೊಂಡು. ಮನೆಯೆಲ್ಲ ಕ್ಲೀನ್ ಆಯ್ತು, ಹಬ್ಬ ಸಮಾಧಾನ ಆಯಿತು. ಇವಾಗ ಹೋಗಿ ಸ್ನಾನ ಮಾಡಿದರೆ ಮುಗೀತು. ನೋಡಿ ಮನೆ ಎಷ್ಟು ಕ್ಲೀನಾಗಿದೆ ಅಂತ ತೋರಿಸ್ತೀನಿ. ಎಲ್ಲ ನೀಟಾಗಿದ್ರ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಫುಲ್ಲು ಮನೆಯೆಲ್ಲ ಫುಲ್ ಫ್ರೆಶ್ ಅನ್ನಿಸ್ತಾ ಇದೆ. ಎಷ್ಟು ಸಮಾಧಾನ ಆಯಿತು. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಲಾಸ್ಟ್ವರೆಗೂ ವಿಡಿಯೋನ ಯಾರೆಲ್ಲ ನೋಡಿದವ್ರಿಗೆಲ್ಲ ತುಂಬ thanks. Okay, next ವಿಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.